ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ AIUTUC ವತಿಯಿಂದ ಆಶಾ ಕಾರ್ಯಕರ್ತೆಯರ ಹಲವಾರು ಬೇಡಿಕೆಗಳಿಗಾಗಿ ಜನವರಿ 7ರಿಂದ ಅನಿರ್ದಿಷ್ಟ ಹೋರಾಟ ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಪ್ರಾರಂಭ ಆಗಿ ನಿನ್ನೆ ಈ ಒಂದು ಹೋರಾಟ ಅತ್ಯಂತ ಯಶಸ್ವಿಯಾಗಿ ಜಯ ಕಂಡಿದೆ. ಮೊಟ್ಟ ಮೊದಲಿಗೆ ಎಲ್ಲ ಆಶಾ ಕಾರ್ಯಕರ್ತೆಯರಿಗೆ ನಾನು ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನ ಹೇಳ್ತೀನಿ. ಕಳೆದ 4 ದಿನಗಳಿಂದ ಚಳಿ ಎಂದೇನೆ ಅತ್ಯುತ್ಸಾಹದಿಂದ ಆಶಾ ಕಾರ್ಯಕರ್ತೆಯರು ಹಲವಾರು ಸಮಸ್ಯೆಗಳ ಮಧ್ಯೆ ಹೋರಾಟನ ನಡೆಸಿದ್ದಾರೆ. ಅವರ ಒಂದು ದಿಟ್ಟ ಹೋರಾಟದಿಂದ ಇವತ್ತು ಜಯ ಸಿಕ್ಕಿದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಹಾಗೇನೆ ಈ ಹೋರಾಟ ಈ 4 ದಿನಗಳಲ್ಲಿ ಸಿಕ್ಕಿರುವಂಥದ್ದಷ್ಟೇ ಜಯ ಅಲ್ಲ, ಇದರ ಒಂದು ಇತಿಹಾಸನೇ ಇದೆ. ಕಳೆದ 4 ವರ್ಷಗಳಿಂದ ಆಶಾ ಕಾರ್ಯಕರ್ತೆಯರು ನಿರಂತರವಾಗಿ ಅವರ ಸಮಸ್ಯೆಗಳ ಬಗ್ಗೆ ಹೋರಾಟನ ಇದೇ ಫ್ರೀಡಂ ಪಾರ್ಕಲ್ಲಿ ನಡೆಸಿರುವಂಥದ್ದು ಇದೆ. ಸೊ ಅದಾದ ನಂತರ ಕಳೆದ ಸೆಪ್ಟೆಂಬರಲ್ಲಿ, ಫೆಬ್ರವರಿ 13, 14ರಲ್ಲಿ ನಾವು 2 ದಿನಗಳ ಕಾಲ ಹೋರಾಟ ಮಾಡಿದಾಗ ಮಾನ್ಯ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ರು. ಒಂದು ವರ್ಷ ಹತ್ರ ಹತ್ರ ಬಂದರೂ ಬೇಡಿಕೆ ಈಡೇರಿಲ್ಲ ಅನ್ನೋ ಹಿನ್ನೆಲೆಯಲ್ಲಿ ನಾವು ಅನಿರ್ದಿಷ್ಟ ಹೋರಾಟಕ್ಕೆ ಮುಂದಾಗಬೇಕಾಗಿ ಬಂತು. ಸೊ ಅದಕ್ಕೂ ಮುಂಚೆ ಜಿಲ್ಲಾ ಮಟ್ಟದ ಬಹುದೊಡ್ಡ ಪ್ರತಿಭಟನೆಗಳು ನಡೆದು, ಅದಾದ ಮೇಲೆ ವಿಧಾನಸಭೆ ಅಧಿವೇಶನದಲ್ಲೂ ಕೂಡ, ಬೆಳಗಾವಿಯ ವಿಧಾನಸಭಾ ಅಧಿವೇಶನದಲ್ಲಿ ಕೂಡ ನೂರಾರು ಮಂತ್ರಿಗಳಿಗೆ ಮನವಿ ಪತ್ರ ಕೊಟ್ಟು ಅಲ್ಲಿ ಚರ್ಚೆ ಆಗೋ ಥರ ನಾವು ಈ ಒಂದು ಕ್ರಮನ ತಗೊಂಡಿದ್ವಿ. ಅದಾದ ನಂತರ ಈ ಹೋರಾಟ ಏನು ನಡೀತು, ಪ್ರಾರಂಭದ ದಿನದಿಂದ 4ನೇ ದಿನದವರೆಗೂ ಕೂಡ ಸುಮಾರು 20-25 ಸಾವಿರ ಪ್ರತಿದಿನ ಆಶಾ ಕಾರ್ಯಕರ್ತೆಯರು ಈ ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ. ಮಕ್ಕಳನ್ನ ಕರ್ಕೊಂಡು ಬಂದಿರುವಂಥವ್ರು ಇದ್ದಾರೆ. ಹಲವಾರು ಆಶಾ ಕಾರ್ಯಕರ್ತೆಯರು ಯಾವುದೇ ಅಡೆತಡೆ ತೊಂದರೆಗಳಂದ್ರೂ ಕೂಡ ಯಾರಿಗೂ ಕೂಡ ಏನು ನಡೆದಿಲ್ಲ ಅನ್ನೋ ರೀತಿನಲ್ಲಿ, ಈ ಹೋರಾಟ ನಮ್ಮದು ಅನ್ನೋ ರೀತಿನಲ್ಲಿ ಭಾವಿಸಿ ಒಗ್ಗಟ್ಟಿಂದ ಹೋರಾಟ ಪ್ರದರ್ಶನ ಮಾಡಿದ್ದಾರೆ. ನಾನು ಎಲ್ಲ ಆಶಾ ಕಾರ್ಯಕರ್ತೆಯರಲ್ಲಿ ಮನವಿ ಮಾಡ್ಕೊಳ್ಳೋದಂದ್ರೆ, ಈ ಒಂದು ಯಾವುದೇ ನಮ್ಮ ಮುಂದಿನ ಸಮಸ್ಯೆಗಳಿಗೆ ನಮ್ಮ ಒಗ್ಗಟ್ಟೇ ಕಾರಣ. ಇದನ್ನ ಅರ್ಥ ಮಾಡ್ಕೋಬೇಕು. ನಮ್ಮ ಹೋರಾಟನ, ಒಗ್ಗಟ್ಟನ್ನ ಒಂದು ಕಣ್ಮಣಿ ಥರ ಕಾಪಾಡ್ಕೋಬೇಕಂತೇಳಿ ನಾನು ಈ ಮೂಲಕ ಕರೆ ನೀಡ್ತೀನಿ. ಹಾಗೇನೆ ಈ ಒಂದು ಹೋರಾಟದ ಮೂಲಕ ಸಿಕ್ಕಿರುವಂಥ ಜಯ ಅಂದರೆ, ನಮ್ಮ ಪ್ರತಿ ಆಶಾ ಕಾರ್ಯಕರ್ತೆಗೆ 10,000 ರೂಪಾಯಿಗಳ ನಮಗೆ ಮಾಸಿಕ ಗ್ಯಾರಂಟಿ ಅಮೌಂಟು ನಿಗದಿಯಾಗಿದೆ. ಅದರಲ್ಲಿ ಪ್ರೋತ್ಸಾಹಧನದು ಕೂಡ ಸೇರಿದೆ. ಈಗಾಗಲೇ ನಮಗೆ ಬರ್ತಾ ಇರುವಂಥ 5,000, 2,000 ನಾನ್ MCTS ಜೊತೆಗೆ 1,000 ರೂಪಾಯಿ ಟೀಮ್ ಬೇಸ್ಡ್ ಇನ್ಸೆಂಟಿವ್ ಎಲ್ರಿಗೂ ಬರ್ತಿರ್ಲಿಲ್ಲ, ಅದು ಕೂಡ ಇದರಲ್ಲಿ ಸೇರಿದೆ. ಅದಾದ ಮೇಲೆ ಸುಮಾರು 1,500ರಷ್ಟು ನೀವು ಪ್ರೋತ್ಸಾಹಧನ ಕೆಲಸ ಮಾಡಿದರೆ 10,000 ಆಗುತ್ತೆ.
ಅಕಸ್ಮಾತ್ ಕಡಿಮೆ ಮಾಡಿದ್ರು ಕೂಡ 10,000 ನಿಮಗೆ ಕೊಡ್ತಾರೆ. ಪ್ರೋತ್ಸಾಹಧನ 1,500ಕ್ಕೂ ಮೇಲ್ಪಟ್ಟು ನೀವು ಮಾಡಿದಾಗ ಅದು ಇನ್ನೂ 11, 12, 13 ಈ ರೀತಿ ಕೂಡ ನಿಮಗೆ ಹಣ ಬರುತ್ತದೆ. ಸೊ ಒಟ್ಟಾರೆಯಾಗಿ ಈ ಬೇಡಿಕೆ ಜೊತೆಗೆ ಆಶಾ ಕಾರ್ಯಕರ್ತೆಯವರು ಆರೋಗ್ಯ ಇಲ್ಲದೆ ಇರುವಾಗ ಅವರಿಗೆ ರಜೆ ಕೊಡಬೇಕು ಅನ್ನೋದನ್ನು ಕೂಡ ಪರಿಗಣಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗೇನೆ ವಿವಿಧ ಸಮಸ್ಯೆಗಳ ಬಗ್ಗೆ ಕೂಡ ಚರ್ಚೆ ಮಾಡಿ ಇದನ್ನ ಬಗೆಹರಿಸೋಣ ಅಂತ ಹೇಳಿದ್ದಾರೆ. ಸೊ ಇವತ್ತು ಕೂಡ ಮಾನ್ಯ ಆರೋಗ್ಯ ಮಂತ್ರಿಗಳಿಗೆ ಧನ್ಯವಾದಗಳನ್ನ ಹೇಳಿದ್ವಿ ನಾವು. ಸೊ ನಿನ್ನೆ ಸಹ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಆರೋಗ್ಯ ಸಚಿವರಿಗೆ ಸಂಘದ ಪರವಾಗಿ ನಾವು ಧನ್ಯವಾದಗಳನ್ನ ಹೇಳಿದ್ದೀವಿ. ಹಾಗೇನೆ ಬಹುಮುಖ್ಯವಾಗಿ ನಮ್ಮ ಹೋರಾಟಕ್ಕೆ ಬೆಂಬಲಿಸಿದಂಥ ಹಲವಾರು ಬುದ್ಧಿಜೀವಿಗಳು, ಹಾಗೇನೆ ಜನಸಾಮಾನ್ಯರಿಗೆ ನಾನು ಸಂಘದ ಪರವಾಗಿ, ಸಮಸ್ತ ಆಶಾಗಳ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.